Home delivery all over Karnataka free ಇರ್ತೈತ್ರಿ.
ಹೋಮ್ ಡೆಲ್
ಈ ಗ್ರೈಂಡರ್ಗೆ ಮೂವತ್ತೈದು ವರ್ಷ ಗ್ಯಾರಂಟಿ ಇರ್ತೈತ್ರಿ ಮತ್ತು ಮೋಟರ್ಗೆ ಒಂದ್ ವರ್ಷ ರಿಪ್ಲೇಸ್ಮೆಂಟ್ ವಾರಂಟಿ ಕೊಡ್ತೀವಿ. ನಾವು Mahalakshmi smart ಹಿಟ್ಟಿನ ಗಿರಣಿ ಕೊಡ್ತೀವಿ. ಎಲ್ಲ ರೀತಿ ಕಾಳು ನೀವು ಮನೆಯಲ್ಲಿ ಬೀಸ್ಬೋದ್ರಿ. ಅಕ್ಕಿ, ರಾಗಿ, ಗೋಧಿ, ಜೋಳ ಎಲ್ಲ ರೀತಿ ಮಷಿನ್ಸ್ ಅದಾವ್ರಿ. ಒಂದ್ H P to five H P ತನಕ ಮಷಿನ್ಸ್ ಇರ್ತಾವ್ರಿ. ಈ ರೀತಿ ಬರ್ರಿ. ಇದರಲ್ಲಿ ಒಂದೇನ್ ಮಾಡಲ್ ಅಂದ್ರೆ ಒಂದ್ ಎಚ್ ಪಿ ಬರ್ತೈತ್ರಿ. ನೀವು ಎಲ್ಲಾ ರೀತಿ ಇದರಲ್ಲಿ ಕಾಳು ಬೀಸ್ಬೋದ್ರಿ. ಈ ರೀತಿ ಒಳಗಡೆ ಮಷಿನ್ಗೆ ಗ್ರೈಂಡರ್ ಚೇಂಬರ್ ಇರ್ತೈತ್ರಿ. ಇದರಲ್ಲಿ ನಿಮಗೆ ಯಾವ ರೀತಿ ಬೇಕಾ ರೀತಿ ಆರರಿಂದ ಏಳು ಪ್ರಕಾರ ಸನ್ಗಿ ಇರ್ತಾವ್ರಿ. ಸಣ್ಣ, ದಪ್ಪ, ನುಚ್ಚು, ರವಾ, ಮೈದಾ. ಈ ರೀತಿ ಸಣ್ಣಗೆ ಅಷ್ಟು ನೀವು ಇಲ್ಲಿ ಗ್ರೈಂಡರ್ ನಲ್ಲಿ ಚೇಂಜ್ ಮಾಡಿದ್ರಿ. ನಿಮಗೆ ಯಾವ ರೀತಿ ಹಿಟ್ಟು ಬೇಕಲ್ಲ, ಸಣ್ಣ, ದಪ್ಪ, ನುಚ್ಚು, ರವಾ ಇಲ್ಲಿ ಗ್ರೈಂಡರ್ ನಲ್ಲಿ ಚೇಂಜ್ ಮಾಡ್ಕೊಳ್ರಿ. ಮತ್ತೆ ಬಿಸು ಚೇಂಬರ್ಗೆ ಮೂವತ್ತೈದು ವರ್ಷ ಗ್ಯಾರಂಟಿ ಐತ್ರಿ. ಏನೋ ಅಂತಂದ್ರೆ ನಿಮಗೆ ಪೀಸ್ ಟು ಪೀಸ್ ಚೇಂಜ್ ಆಗುತ್ರಿ. ಈ ಕಡೆ ಮೇಲ್ಗಡೆ ಕಾಳು ಹಾಕುದ್ರಿ. ಅಕ್ಕಿ, ರಾಗಿ, ಗೋಧಿ, ಜೋಳ, ನುಚ್ಚು, ರವಾ ಏನ್ ಬೇಕಾದ್ರೆ ಅದು ಬೀಸಿ ಕೊಡ್ತೈತ್ರಿ ನಿಮಗೆ. ಮತ್ತೆ ಇದರಲ್ಲಿ ಬರೋದು ಸೆಕೆಂಡ್ ಮಾಡಲ್ ಎರಡು ಎಚ್ ಪಿ ರೀ ಸರ್. ಎರಡು ಎಚ್ ಪಿ ವುಡನ್ ಬಾಡಿದಲ್ಲಿ ಬರ್ತೈತ್ರಿ. ಇದಕ್ಕೂ ಸೇಮ್ ರೀ, ಮೂವತ್ತೈದು ವರ್ಷ ಗ್ರೈಂಡರ್ ಚೇಂಬರ್ ಗ್ಯಾರಂಟಿ ಬರ್ತೈತ್ರಿ. ಮತ್ತೆ ನಿಮಗೆ ಸನ್ಗಿ ಬರ್ತಾವ್ರಿ ಸರ್ ಆರರಿಂದ ಏಳು ಪ್ರಕಾರ. ಯಾವ ಯಾವ ರೀತಿ ಹಿಟ್ಟು ಬೇಕಲ್ಲ, ಹಿಟ್ಟ, ನುಚ್ಚು, ರವಾ, ಮೈದಾ ಈ ರೀತಿ ನೀವು ಇಲ್ಲೇ ಚೇಂಜ್ ಮಾಡ್ಕೊಳ್ರಿ ಗ್ರೈಂಡರ್ ನಲ್ಲಿ. ಈ ಗ್ರೈಂಡರ್ಗೆ ಮೂವತ್ತೈದು ವರ್ಷ ಗ್ಯಾರಂಟಿ ಇರುತ್ತೆ ಮತ್ತು ಮೋಟರ್ಗೆ ಒಂದ್ ವರ್ಷ ರಿಪ್ಲೇಸ್ಮೆಂಟ್ ವಾರಂಟಿ ಕೊಡ್ತೀವಿ.
ಈಗ ಅದರಲ್ಲಿ ಸಿಲ್ವರ್ ಬಾಡಿ ಇದೆಯಲ್ಲ, ಅದು ಅದು ಎಷ್ಟು ಎಚ್ ಪಿ ಸರ್ ಅದು?
ಇದು ಎರಡು ಎಚ್ ಪಿ ಅಲ್ಲಿ ಎಸ್ ಎಸ್ ಬಾಡಿ ಬರ್ತದೆ ಸರ್, ಓಪನ್ ಬಾಡಿ. ಇದರಲ್ಲಿ ನೀವು ಟೂ ಇನ್ ಒನ್ ಸಿಸ್ಟಮ್ ಐತ್ರಿ. ನೀವು ಅರ್ಶಿನ ಪೌಡರ್ ಮಾಡ್ಬೋದ್ರಿ, ಮೆಣಸಿನಕಾಯಿ ಪೌಡರ್ ಮಾಡ್ಬೋದು ಇದ್ರಲ್ಲಿ, ಮತ್ ಪ್ಲಸ್ ಕಾಳು ಮಾಡ್ಬೋದ್ರಿ. ಇದಕ್ಕೂ ಏನೈತ್ರಿ, ಈ ರೀತಿ ಒಂದು ಮುಂದ್ಗಡೆ ಅಟ್ಯಾಚ್ಮೆಂಟ್ ಬರ್ತದೆ. ಇದಕ್ಕೂ ಸೇಮ್ ಆರರಿಂದ ಏಳು ಬ್ಲೇಡ್ಸ್ ಬರ್ತಾವ್ರಿ. ಸಿಂಗಲ್ ಫೇಸ್ ಕರೆಂಟಿಗೆ machine ರನ್ ಆಗ್ತೈತ್ರಿ. Just thirty five to forty paisa per K G current consumption ಐತ್ರಿ. ಎಲ್ಲ ರೀತಿ ನೀವು ಕಾಳು ಮನೆಯಲ್ಲಿ ಬೀಸ್ಬೋದ್ರಿ. ಇದಕ್ಕೆ ಸೇಮ್ ಮೂವತ್ತೈದು ವರ್ಷ ಗ್ರೈಂಡರ್ ಚೇಂಬರ್ ಗ್ಯಾರಂಟಿ ಐತ್ರಿ. ಮೋಟರ್ಗೆ ಒಂದ್ ವರ್ಷ ವಾರಂಟಿ ಐತ್ರಿ. Home delivery all over Karnataka free ಇರ್ತೈತ್ರಿ.
Home delivery all over Karnataka free ಸಿಗುತ್ತೆ
All over Karnataka home delivery free ಇರ್ತೈತ್ರಿ.
ಸರ್. ಈಗ ಇದರಲ್ಲಿ ಎಷ್ಟು ವೇರಿಯಂಟು, ಎಷ್ಟು ವೆರೈಟಿ ಸಿಗುತ್ತೆ ಸರ್ ಅದು?
ಸರ್, ಇದರಲ್ಲಿ ನಿಮಗೆ ಏನು ಏಳರಿಂದ ಎಂಟು ವೆರೈಟಿ ಇದೆ. ಒಂದ್ ಎಚ್ ಪಿ ದಲ್ಲಿ ಡಿಲಕ್ಸ್ ಇರ್ತೈತ್ರಿ, ಒಂದ್ ಎಚ್ ಪಿ ದಲ್ಲಿ ಎಂ ಡಿ ಎಫ್ ಐತ್ರಿ, ಒಂದ್ ಎಚ್ ಪಿ ದಲ್ಲಿ ಪ್ಲೈವುಡ್ ಇರ್ತೈತ್ರಿ. ಎಲ್ಲ ನಿಮಗೆ ಯಾವ ರೀತಿ ಕಾಸ್ಟಿಂಗ್ ಐತಾರಲ್ಲ ನಿಮ್ದು, ಆ ರೀತಿ ನಿಮ್ಗೆ ಮಾಡಲ್ಸ್ ಕೊಡ್ತೀವಿ. ಯಾವ್ದು ಬೇಕಾ ತಗೋಬಹುದು. ಎರಡರಿಂದ ಮೂರ್ ಮಾಡಲ್ ಬರ್ತಾವ್ರಿ. ಇದರಲ್ಲಿ ನಿಮಗೆ ಎಂ ಡಿ ಎಫ್ ಬರ್ತೈತ್ರಿ, ಇದರಲ್ಲಿ ನಿಮಗೆ ಪ್ಲೈವುಡ್ ಬರ್ತೈತ್ರಿ. ಪ್ಲೈವುಡ್ ದಲ್ಲಿ ಡಿಫ್ರೆನ್ಸ್ ಏನಂದ್ರೆ ನಿಮಗೆ ಇದು ಪ್ಯೂರ್ ವುಡನ್ ಬಾಡಿ machine ಬರ್ತೈತ್ರಿ. ಇದಕ್ಕೆ ವಾರಂಟಿ, ನೀವು ನೀರ್ ಹಚ್ಚಿ ತೊಳೆದ್ರೆ ಇದಕ್ಕೆ ಏನಾಗಂಗಿಲ್ಲ ಮಷಿನ್ಗೆ. ಬಟ್ ಇದರಲ್ಲಿ ಇದು ಎಂ ಡಿ ಎಫ್ ಮಾಡಲ್ ಬರ್ತೈತ್ರಿ. ಇದಕ್ಕೆ ನೀರ್ ಹಚ್ಚಿದ್ರೆ ನಡೆಯಂಗಿಲ್ಲ. ಇದರಲ್ಲಿ ಸೇಮ್ ನಿಮಗೆ ವಾರಂಟಿ ಗ್ಯಾರಂಟಿ ಎಲ್ಲ ಸೇಮ್ ಇರ್ತೈತ್ರಿ. ಇದಕ್ಕೂ ವಾರಂಟಿ ಗ್ಯಾರಂಟಿ ಸೇಮ್ ಇರ್ತೈತ್ರಿ. ಬಾಡಿ ಅಷ್ಟ ನಿಮಗೆ ಪ್ಯೂರ್ ವುಡನ್ ಬರ್ತೈತ್ರಿ. ಮತ್ತೆ ಇದರಲ್ಲಿ ನಿಮಗೆ ಎಸ್ ಎಸ್ ದಲ್ಲಿ ಮೂರ್ ಎಚ್ ಪಿ ಬರ್ತೈತ್ರಿ.
ಮೂರೇ ಸರ್.
ಹಾ, ಮೂರ್ ಎಚ್ ಪಿ ಕಮರ್ಷಿಯಲ್ ಗಾಗಿ ಯೂಸ್ ಮಾಡ್ಬೋದು. ಇದು ಗಂಟೆಗೆ ಇಪ್ಪತ್ತೆಂಟರಿಂದ ಮೂವತ್ತು ಕೆಜಿ ಬೀಸ್ತೈತ್ರಿ.
ಕಮರ್ಷಿಯಲ್.
ಎಲ್ಲ ರೀತಿ ಕಾಳು ಇದರಲ್ಲಿ ಆಗ್ಬೋದ್ರಿ. ಮೆಣಸಿನಕಾಯಿ ಪೌಡರ್, ಅರ್ಶಿನ ಪುಡಿ ಪೌಡರ್ ಎಲ್ಲ ಮಾಡ್ಕೋಬೋದ್ರಿ. ಇದರಲ್ಲಿ ಸೇಮ್ ನಿಮಗೆ ಆರರಿಂದ ಏಳು ಬ್ಲೇಡ್ಸ್ ಬರ್ತಾವ್ರಿ. ಗ್ರೈಂಡರ್ ಚೇಂಬರ್ಗೆ ಮೂವತ್ತೈದು ವರ್ಷ ಗ್ಯಾರಂಟಿ ಇರ್ತೈತ್ರಿ. ಮೋಟರ್ಗೆ ಒಂದ್ ವರ್ಷ ವಾರಂಟಿ ಇರ್ತೈತಿ ರಿಪ್ಲೇಸ್ಮೆಂಟ್. ಮತ್ತ್ ನಮ್ದು home delivery all over Karnataka ಫ್ರೀನೇ ಐತ್ರಿ ಸರ್. ನಮ್ ಕಂಪ್ನಿ ನಮ್ದು ಬೆಳಗಾವ್ ರೀ. ಮ್ಯಾನುಫ್ಯಾಕ್ಚರ್ machine ರೆಡಿ ಆಗೋದು ಬೆಳಗಾವ್ ರೀ. ಆಲ್ ಓವರ್ Karnataka ಆಫೀಸ್ ಅದಾವ್ರಿ. ಅಥಣಿ ಆಫೀಸ್ ಇದೆ, ಹುಬ್ಳಿ ಇದೆ, ವಿಜಯಪುರ ಇದೆ, ಬಾಗಲಕೋಟೆ ಇದೆ. ಎಲ್ಲ ಕಡೆ ಹೋಮ್ ಸರ್ವಿಸ್ ನಿಮಗೆ ಸಿಗ್ತೈತ್ರಿ, ಎಲ್ಲಿ ಬೇಕಾದಲ್ಲಿ ತಗೊಂಡ್ರು. ಮತ್ತು ನಿಮಗೆ ಆಲ್ ಓವರ್ Karnataka machine ಸಿಗ್ತೈತ್ರಿ ಆ ಡಿಸ್ಟಿಕ್ ವೈಸ್.
ಆ ಡಿಸ್ಟಿಕ್.